ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಬೆಳಗಾವಿ ಜಿಲ್ಲೆಯ ರೈತರ ಹೋರಾಟ ಸತತವಾಗಿ ಒಂಬತ್ತು ದಿನ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆಗಳು ಬಂದಿಲ್ಲ ಇನ್ನು. ಈಗ ಸರ್ಕಾರದಲ್ಲಿ ಚರ್ಚೆ ಆಗ್ತಿರುವ ವಿಷಯ ಏನಪ್ಪ ಅಂತಂತಂದರೆ, ಯಾರು ಸಿ ಎಂ ಆಗಬೇಕು, ಎಷ್ಟು ಯಾವಾಗ ಆಗಬೇಕು ಅನ್ನೋ ಚರ್ಚೆ ನಡೀತಾ ಇದೆ. ಆದರೆ ಬೆಳಗಾವಿಯಲ್ಲಿ ಇಷ್ಟೊಂದು ಜನ ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ ಅನ್ನೋದವ್ರಿಗೆ ಒಂದು ಸ್ವಲ್ಪ ಕಿಂಚಿತ್ತೂ ಯಾವುದೇ ಕಾಳಜಿ ಇಲ್ಲ. ಬೆಂಗಳೂರಿನಲ್ಲಿ ಲಾಲ್ಬಾಗ್ನಲ್ಲಿ ಲಾಲ್ಬಾಗ್ ಹತ್ರ ಟನಲ್ ಬಗ್ಗೆ ಟನಲ್ ರೋಡ್ ಬಗ್ಗೆ ಚರ್ಚೆ ಮಾಡೋಕ್ಕೆ ಟೈಮ್ ಇರೋ ಇವ್ರಿಗೆ ಒಂಬತ್ತು ದಿನದಿಂದ ನಮ್ಮ ರೈತರು ರೈ ರೋಡ್ಗಿಳಿದು ಬೆಳಗಾವಿಯಲ್ಲಿ ಅಷ್ಟೊಂದು ಹೋರಾಟ ಮಾಡ್ತಿದ್ರು, ಅದು ಕಾಣಿಸ್ತಾ ಇಲ್ವಾ? ನಿನ್ನೆನೋ ಮೊನ್ನೆನೋ ಯಾರೋ ಬಂದಿದ್ರಂತೆ, ಇನ್ನೂ ಎರಡು ದಿನ ಟೈಮ್ ಬೇಕಂತ ಕೇಳಿದ್ರಂತೆ. ಅಂದರೆ ಇಷ್ಟು ದಿನ ನಮ್ಮ ರೈತರು ಏಳು ದಿನ ಹೋರಾಟ ಮಾಡಿರೋದು ಅವ್ರಿಗೆ ಇನ್ನೂ ಕಾಣಿಸೇ ಇಲ್ವಾ? ಕಳೆದ ಒಂಬತ್ತು ದಿನದಿಂದ ನಮ್ಮ ರೈತರು ಊಟ, ನಿದ್ದೆ, ಬ ಅವರ ಜಮೀನು ಎಲ್ಲ ಬಿಟ್ಟು, ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ನಡು ರೋಡ್ ರೋಡಲ್ಲಿ ಬಂದು ಹೋರಾಟ ಮಾಡ್ತಿರ್ಬೇಕಾದ್ರೆ ಇವರು ಮಾತ್ರ ಆರಾಮಾಗಿ ಕ್ಯಾಬಿನಲ್ಲಿ ಕೂತ್ಕೊಂಡು C M next C M ಯಾರಾಗಬೇಕು, ಎಲ್ಲಾಗಬೇಕು, ಏನಾಗಬೇಕು ಅನ್ನೋ ಚರ್ಚೆನೆ ಮಾಡ್ತಿದ್ದಾರೆ ಹೊರತು ನಮ್ಮ ರೈತರ ಕಬ್ಬು ಬೆಳೆಗೆ ನಿಗದಿತ ಬೆಲೆಯ ಬಗ್ಗೆ ಚರ್ಚೆ ಮಾಡಬೇಕು ರೈತರ ಹತ್ರ ಅನ್ನೋ ಒಂದು ಚಿಕ್ಕ ಅರಿವು ಇಲ್ವನ ಇವ್ರಿಗೆ? ಹಾಗೆ ಅದೇ ರೀತಿ ನಮ್ಮ ರಾಜ್ಯದ ವಿರೋಧ ಪಕ್ಷಗಳಾಗಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ನಿಜವಾಗಿ ಹೇಳ್ಬೇಕಪ್ಪ ಅಂತಂತಂದರೆ ರಾಜ್ಯದಲ್ಲಿ ವಿರೋಧ ಪಕ್ಷ ಇದೇನಾ ಅಂತ ಅನ್ನೋದು ಡೌಟ್ ಅನಿಸ್ತಿದೆ. ಏನಕ್ಕಂದರೆ ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಯಾವ ಧ್ವನಿ ಎತ್ತಬೇಕಾದಂಥ ವಿರೋಧ ಪಕ್ಷದ ನಾಯಕರುಗಳಾಗಲಿ ವಿರೋಧ ಪಕ್ಷದ ಆಡಳಿತ ಪಕ್ಷಕ್ಕೆ ಎದುರ್ಕೊಂಡಿದ್ದಾರೆ ಅಂತ. ರಾಜ್ಯದಲ್ಲಿ ತಾವು ನೀಡಿರುವಂಥ ಯೋಜನೆಗಳು ಮುಂದುವರಿತಿಲ್ಲ. ಅದೇ ರೀತಿಯಾಗಿ ರಾಜ್ಯದ ವಿದ್ಯಾರ್ಥಿಗಳೇ ಈ ವಿದ್ಯಾರ್ಥಿಗಳಿಗೆ ತಾವು ನಂಬ್ಕೊಂಡು ಕಾಯ್ತಾರೆ ಅಂತ ಯಾವುದೇ ಕಾಲ್ಫಾರ್ಮ್ಗಳಲ್ಲಿ ಆದರೂ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದರೂ ರೈತರು ಒಂಬತ್ತು ದಿನದಿಂದ ರೋಡಲ್ಲಿ ನಿಂತ್ಕೊಂಡು ಬೆಳಗಾವಿಯಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಸಣ್ಣ ಚಿಂತನೆ ಆದರೂ ಸರ್ಕಾರಕ್ಕಿಲ್ವಾ? ಅಥವಾ ಇದ್ರ ಬಗ್ಗೆ ಗೊತ್ತಿದ್ದು ಸರ್ಕಾರ ಸುಮ್ಮನೆ ಇದೆಯಾ? ಈ ವಿಚಾರನ ಹಿಂಗೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಹೋದರೆ ನಾವಂತೂ ಗೋಕಾಕ್ ಚಳವಳಿನ ನೋಡಿಲ್ಲ, ಮತ್ತು ಇನ್ನೊಂದು ಗೋಕಾಕ್ ಚಳವಳಿ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಅನಿಸ್ತಾ ಇದೆ. ಈಗಾಗಲೇ ರಾಜ್ಯದ ರೈತರು ಏಳನೇ ಏಳು ಹನ್ನೊಂದು ಇಪ್ಪತ್ತೈದಕ್ಕೆ ರಾಷ್ಟ್ರೀಯ ಹೆದ್ದಾರಿಯ ಬಂದ್ ಕರೆ ಕೊಟ್ಟಿದ್ದಾರೆ. ಇನ್ನು ಎಲ್ಲ ಹಲವಾರು ಜಿಲ್ಲೆಗಳಿಂದ ಎಲ್ಲ ರೈತರು ಬಂದು ಅವರಿಗೆ ಕೈ ಜೋಡಿಸಿದ್ದಾರೆ. ಕಬ್ಬು ಬೆಳೆಗೆ ಅಂತಲ್ಲ, ಯಾವುದೇ ಬೆಳೆಗಾದರೂ ತ ರೈತ ತಾನು ಬೆಳೆದ ಬೆಲೆಗೆ ಬೆಳೆಗೆ ಒಂದು ಬೆಲೆ ನಿಗದಿ ಮಾಡಿ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಯೋಚಿಸಬೇಕು. ಬರೀ ಬೆಂಗಳೂರು ಡೆವಲಪ್ಮೆಂಟ್ ಆ ಥರ ಅಂತ ನೋಡ್ಕೊಂಡು ಹೋಗೋದಲ್ಲ, ನಮ್ಮ ಸ್ವಲ್ಪ ಉತ್ತರ ಕರ್ನಾಟಕವನ್ನು ಲೆಕ್ಕಕ್ಕೆ ತಗೊಳ್ಳಿ. ಉತ್ತರ ಕರ್ನಾಟಕವನ್ನು ಸಪ್ರೇಟ್ ಅದೇ ಒಂದು ರಾಜ್ಯ ಅಂತ ನೋಡೋಕೆ ಹೋಗಿ. ಇಷ್ಟೆಲ್ಲ ಎಂಟರಿಂದ ಒಂಬತ್ತು ದಿನದಿಂದ ರೈತರು ರಾತ್ರಿ ಹಗಲು ಅನ್ನದೇ ಹೋರಾಡಿದ್ರು. ಸರ್ಕಾರ ಆಗಲಿ ಅಥವಾ ಸಕ್ಕರೆ ಕಾರ್ಖಾನೆ ಓನರ್ಗಳೇ ಆಗಲಿ ಒಬ್ಬರು ಸಹ ತಿರುಗಿ ನೋಡಿಲ್ಲ. ಆದರೆ ರೈತರು ಅವ್ರು ನಮ್ಮ ಕಾರ್ಖಾನೆ ಓನರ್ಗಳ ಹತ್ರ ಆಗಲಿ ಅವ್ರೇನು ಭಿಕ್ಷೆ ಕೇಳ್ತಾ ಇಲ್ಲ. ಅವರು ಬೆಳೆದ ಕಬ್ಬು ಬೆಳೆಗೆ ನಿಗದಿತ ಬೆಲೆ ಕೊಡಿ, ನಮಗೆ ಮೂರುವರೆ ಸಾವಿರ ನಿಗದಿ ನಿಗದಿ ನಿಗದಿತ ಬೆಲೆ ಫಿಕ್ಸ್ ಮಾಡಿ ಅಂತ ಕೇಳ್ತಾ ಇರೋದು. ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ನಿಗದಿತ ಬೆಲೆ ಫಿಕ್ಸ್ ಮಾಡಿದರು, ನಮ್ಮ ರಾಜ್ಯ ಸರ್ಕಾರ ಕೊಡೋದಕ್ಕೆ ಏನಂತ ನಮಗೆ ಗೊತ್ತಾಗ್ತಿಲ್ಲ. ಬೇರೆ ಎಲ್ಲ ರಾಜ್ಯಗಳಲ್ಲೂ ಬೇರೆ ಎಲ್ಲ ರಾಜ್ಯಗಳಲ್ಲೂ ಸಾಧ್ಯವಾದಂಥ ಬೆಲೆ ನಮ್ಮ ರಾಜ್ಯದಲ್ಲಿ ಏನಕ್ಕೆ ಆಗ್ತಾ ಇಲ್ಲ? ಈಗ ಆಲ್ರೆಡಿ ರೈತರು ಮಹಾರಾಷ್ಟ್ರ ಸರ್ಕಾರದ ಮಹಾರಾಷ್ಟ್ರಕ್ಕೆ ಕಬ್ಬು ಮಾರೋಕ್ಕೆ ರೆಡಿ ಇದ್ದಾರೆ. ಬಟ್ ಅವರ ಅಭಿಪ್ರಾಯ ಏನಪ್ಪ ಅಂತಂದರೆ, ನಮ್ಮ ಸರ್ಕಾರದಲ್ಲಿ ನಮಗೊಂದು ಬೆಲೆ, ನಮ್ಮ ರಾಜ್ಯದಲ್ಲೇ ಬೆಲೆ ಸಿಗಲಿ, ನಮ್ಮ ರಾಜ್ಯದವರಿಗೆ ಮಾರಬೇಕು ಅಂತ ತಡೆ ಆಜ್ಞೆ ನಿಲ್ಲಿಸಿರೋದು. ಇಲ್ಲಾಂದರೆ ರೈತರು ಮನ್ಸು ಮಾಡಿದ್ರೆ ಅವ್ರೇನು ಕಬ್ಬು ತಗೊಂಡೋಗಿ ಬೇರೆ ರಾಜ್ಯಕ್ಕೆ ಮಾರೋದು ದೊಡ್ಡ ವಿಷಯನೇ ಅಲ್ಲ. ಬಟ್ ಅವ್ರು ಕೇಳ್ತಿರೋದು ಏನಪ್ಪ ಅಂತಂತಂದರೆ, ನಮಗೆ ಒಂದು ಕಬ್ಬಿನ ಬೆಲೆಗೆ ಒಂದು ನಿಗದಿತ ಬೆಲೆ ಕೊಡಿ, ಮೂರುವರೆ ಸಾವಿರ ಫಿಕ್ಸ್ ಮಾಡಿ ಅಂತ ಕೇಳ್ತಾ ಇರೋದು. ಆದಷ್ಟು ಇದ್ರ ಬಗ್ಗೆ ಸರ್ಕಾರ ಆಗಲಿ, ಸಕ್ಕರೆ ಕಾರ್ಖಾನೆ ಓನರ್ಗಳಾಗಲಿ ನಿಗಾವಹಿಸಿ ಬೇಗ ಒಂದು ಬೆಲೆ ನಿಗದಿ ಮಾಡಿ. ಈಗಾಗಲೇ ರೈತಪರ ಸಂಘಟನೆ ರೈತಪರ ಸಂಘಟನೆ ಹೋರಾಟಗಾರರು ಏಳನೇ ತಾರೀಕು ಇವತ್ತು ಅಥವಾ ನಾಳೆ ಇವತ್ತು ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ರೈತರು ಸಪೋರ್ಟ್ ಮಾಡ್ತಿದ್ದಾರೆ, ವಕೀಲರು ಸಪೋರ್ಟ್ ಮಾಡ್ತಿದ್ದಾರೆ, ವಿದ್ಯಾರ್ಥಿಗಳು ಸಪೋರ್ಟ್ ಮಾಡ್ತಿದ್ದಾರೆ. ಸರ್ಕಾರ ಮತ್ತೆ ಇನ್ನೊಂದು ಗೋಕಾಕ್ ಚಳವಳಿಯನ್ನು ನೋಡೋಕ್ಕೆ ರೆಡಿಯಾಗಿರಬೇಕು ರೆಡಿಯಾಗಿರಬೇಕಾಗುತ್ತೆ. ದಯವಿಟ್ಟು ರೈತರ ಕಡೆಗೆ ಹೋಗೋಕ್ಕೂ ಅವರ ತಲೆಗಳನ್ನು ಎತ್ತರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮತ್ತೆ ಶೇರ್ ಮಾಡಿ. ನಮ್ಮ ರೈತರಿಗೆ ಒಂದು ಬೆಲೆ ಸಿಗೋವರೆಗೂ, ಅವರು ಬೆಳೆದ ಬೆಲೆಗೆ ಸಿಗ ಬೆಳೆದ ಬೆಲೆಗೆ ಬೆಲೆ ಸಿಗೋವರೆಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ. ನಮ್ಮ ರೈತರು ಯಾವುದೇ ಕಾರಣಕ್ಕೂ ಹೋರಾಟಗಳನ್ನು ನಿಲ್ಲಿಸಲ್ಲ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.